ನಿಮಗೂ cholikayipalya ಅಂದರೆ ಇಷ್ಟ ಇಲ್ವಾ? ಹಾಗಾದರೆ ಈ ವಿಡಿಯೋ ನೋಡಿ, ಡೈಲಿ ತಿಂತೀರಾ. Welcome back my channel guys. ನೋಡಿ, ನಮ್ಮ ಮನೆಯಲ್ಲಿ ಮಾಡುತ್ತಿರುವಂಥ ಚೋಳಿಕಾಯಿ ಪಲ್ಯನ ಹೇಳ್ತೀನಿ. ತುಂಬ ಸಿಂಪಲ್ ಆಗಿರುತ್ತೆ. ನೋಡಿ, ಮೊದಲಿಗೆ ಚೆನ್ನಾಗಿ ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟ್ ಹೆಂಚಿಗೆ ಹಾಕೋತೀವಿ ನಾವು. ಹಾಕೊಂಡ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡ್ತೀವಿ. ಅಂದರೆ ಸ್ವಲ್ಪ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ನೋಡಿ ಗೈಸ್, ಯಾವುದೇ ತರಕಾರಿ ಗಿಡಕ್ಕಿರಬೇಕಾದ್ರೆ ಅದು ಕಪ್ಪಾದರೆ ಯಾರು ಯೂಸ್ ಮಾಡೋಂಗಿಲ್ಲ. ಅದೇ ನಾವು ಕರಿದ್ಬಿಟ್ಟು ಅದನ್ನು ಹುರಿತೀವಿ, ಏನೇನೋ ಮಾಡಿ ತಿಂತೀವಿ ಅಲ್ವಾ? ಹಂಗೇನೆ ಮನುಷ್ಯನ ಜೀವನನೂ ಕಪ್ಪು ಕಲೆ ಇರಬಾರ್ದು. ಸೊ ಅದೆಲ್ಲ ನಂಬಿಕೆ ಬಿಡಿ ಗೈಸ್. ಬನ್ನಿ, ಇವಾಗ ಪಲ್ಯಕ್ಕೆ ಹಾಕೋಕ್ಕೆ ಈ ನಾವು ಡೈಲಿ ಕುಟ್ಕೊಂಡು ಹಾಕ್ತೀವಿ. ಬೆಳ್ಳುಳ್ಳಿ, ಅಲ್ಲ ಅಂತೀವಿ ನಮ್ಮ ಕಡೆ ಗೈಸ್, ಅಲ್ಲ ಬೆಳಗಡ್ಡೆ ಅಂತೀವಿ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿ ಅಂತೀರ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುಟ್ಕೋಬೇಕು. ಕುಟ್ಕೊಂಡು ಸೈಡ್ಗಿಟ್ಟು ಸೈಡ್ಗೆ ಇಟ್ಬಿಟ್ಟು ಗ್ಯಾಸ್ ಹಚ್ಬಿಟ್ಟು ಬಾಣಲಿ ಇಟ್ಟು ಅದಕ್ಕೆ ಆಯಿಲ್ ಹಾಕಿ, ಸ್ವಲ್ಪನೇ ಹಾಕಿರೋದು ನಾನು, ಯಾಕಂದರೆ ಅದು ಆಯಿಲ್ ಹಾಕಿ ಹುರ್ಕೊಂಡಿದ್ವಲ್ಲ ಚೋಳಿಕಾಯಿನ. ಸೊ ನಮ್ಮ ಕಡೆ ಚೋಳಿಕಾಯಿ ಅಂತಾರೆ ಗೈಸ್, ನಿಮ್ಮ ಕಡೆ ಏನಂತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ನಮ್ಮ ಕಡೆ ಬೀದರಲ್ಲಿ ನಾವು ಚೋಳಿಕಾಯಿ ಅನ್ನೋದು. ಆಮೇಲೆ ಆಯಿಲ್ ಗರಂ ಆದ ತಕ್ಷಣ ಜೀರಿಗೆ ಹಾಕ್ಬಿಟ್ಟು ಅದನ್ನು ಚಟ ಚಟ ಹಾಕ್ಕೋಬೇಕು. ಆಮೇಲೆ ಈರುಳ್ಳಿ ಕರಿಪತ್ತ ಹಾಕ್ಬಿಟ್ಟು ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಹಿಂಗೆ ಹಾಕಬೇಕು. ಹಿಂಗೆ ಹಾಕ್ಬಿಟ್ಟು ಕುಟ್ಟಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಹುರಿದಿಟ್ಕೊಂಡಿರೋಂಥ ಚೋಳಿಕಾಯಿನ ಹಾಕಬೇಕು. ಚೋಳಿಕಾಯಿ ಹಾಕಿಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಖಾರ ಉಪ್ಪು ಅರಿಶಿನ ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಅದ್ರ ಮೇಲೆ ನೀರು ಹಾಕಿಬಿಟ್ಟು ಇಟ್ಕೋಬೇಕು. ಆಮೇಲೆ ಯಾಕಂದರೆ ನೀರು ಸುಟ್ಟೋಗುತ್ತೆ. ಆಮೇಲೆ ಬಂದು ನೋಡಿ ಬೇಕಾದಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡ್ಬಿಟ್ಟು ಮತ್ತೆ ಕುದಿಯೋಕೆ ಇಡಬೇಕು. ಯಾಕಂದರೆ ಇದು ಸ್ವಲ್ಪ ಕುದಿಯೋಕೆ ಲೇಟ್ ಮಾಡುತ್ತೆ, ಅಷ್ಟು ಏನು ಲೇಟ್ ಮಾಡೋಂಗಿಲ್ಲ, ಸ್ವಲ್ಪ ಮಾಡುತ್ತೆ. ನೋಡಿ, ನೀರು ಹಾಕೊಂಡು ಇಟ್ಕೋತಾ ಇದೀವಿ. ಆಮೇಲೆ ತೆಗೆದ್ಬಿಟ್ಟು ನೋಡಿದ್ರೆ ಸ್ವಲ್ಪ ಕುದ್ದಿತ್ತು. ಸೊ ಅದಕ್ಕೆ ನಾವು ಏನು ಮಾಡಿದ್ವಿ ಅಂದರೆ ಕಾರಳ ಅಂತಾರೆ ನಮ್ಮ ಕಡೆ, ಸೂರ್ಯಕಾಂತಿ ಹೂವು ಇರುತ್ತಲ್ಲ, ಅದ್ರ ಬೀಜ ಅದು ಬ್ಲ್ಯಾಕ್ ಕಲರ್, ಅದ್ರದ್ದು ಕುಟ್ಬಿಟ್ಟು ಹಾಕಿದ್ದೀವಿ. ಮತ್ತು ಕುಟ್ಟಿರೋ ಶೇಂಗಾ ಬೀಜನೂ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಇಟ್ಟಿವಿ. ಆಮೇಲೆ ಅದಕ್ಕೆ ನನಗಂತೂ ಹಸಿ ಈರುಳ್ಳಿ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ನೋದಿಷ್ಟ, ಅದಕ್ಕೆ ಹಾಕಿಬಿಟ್ಟು ಆಫ್ ಮಾಡಿದ್ವಿ. ಸೊ ಗೈಸ್, ನಿಮ್ಗೆ ಇಷ್ಟ ಆದರೆ ರೆಸಿಪಿನ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching. Please stay connect with me. Thank you guys. Bye. Tata.